ನಾನು ಇದು ಹೊಸ ಯೂಸೇ ಮಾಡಿಲ್ಲ.
ಏನದು? ನಂಗನ್
ಮನೆಗೆ ಹೋಗ್ಬ.
ಮತ್ತೆ ಯಾಕೆ ತೋರ್ಸಕ್ ಬಂದಿ? ನಾನು ಬಳಸೇ ಇಲ್ಲ ಅಂತ ನಾನು ನಂಗೆ ಕೊಡಕ್ ಬಂದಿರೋ ಅನ್ಕೊಂಡೆ.
ನಿಂಗೆ ಯಾಕೋ ನೀನು ಕದ್ದೆ ತಗೊಳ್ಳೋಣ.
ನೀನ್ ಯಾಕೆ ನನಗೆ ಕೇಳಕ್ ಬಂದೆ ಮತ್ತೆ? ಅಯ್ಯೋ, live ಬಿಟ್ಟು ಯಾರು ಬರ್ತಾರೆ? ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my live. Good afternoon, ಶುಭ ಮಧ್ಯಾಹ್ನ. ಬನ್ನಿ ಲೈವ್ಗೆ. Happy Sunday. ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಯಾರು ಬಂದ್ರು? Hi friends, welcome to my live. ಯಾರೋ ಹೈಡಲ್ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ.
ನಮಸ್ತೆ ನಮಸ್ತೆ ನಮಸ್ತೆ.
ಯಾಕೋ ಓಡೋಗ್ಬಿಟ್ರಿ.
ಕಣ್ ತೋರಿಸಿ ಅಂತಾರ. ಬೇಡ ಬೇಡ ಪ್ಲೀಸ್, ಮಂಗನ ಕಾಣ್ಬೇಡ. ನಂಗೆಲ್ಲ ಗಲೀಜು ಗಲೀಜು ಇಟ್ಕೊಂಡು ಅದೆಲ್ಲ ಕಾಣಕ್ ಬೇಡ.
ಎಲ್ಲರನ್ನು.
ಯಾರಿದ್ದೀರಾ ಇಡಲಿ? ನಮಸ್ತೆ. ಊಟ ಆಯ್ತಾ? ಸಂಡೇ ಸ್ಪೆಷಲ್ ಏನು? ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ, ಹಾಗೆ ಲೈವ್ಗೆ ಒಂದು ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವೂರೆಲ್ಲ. ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವೂರೆಲ್ಲ. ಹಾ, ಎಡಲ್ಲಿ ಯಾರೋ ಇದ್ದೀರಾ? ಪ್ಲೀಸ್ ಲೈವ್ಗೆ ಒಂದು ಲೈಕ್ ಕೊಡಿ. ಬ್ರಹ್ಮಾನಂದ ಓಂಕಾರ, ವೇದಾಂತಗಳ ಜೈಕಾರ. ಮಾನಸ ಮಂದಿರ ತುಂಬ ಓಂಕಾರವೇ. ಬ್ರಹ್ಮಾನಂದ ಓಂಕಾರ, ವೇದಾಂತಗಳ ಝಂಕಾರ. ಐಡಲ್ಲಿ 10 ಮೆಂಬರ್ಸ್ ಇದ್ದೀರಾ, welcome. ನನ್ನ ಲೈವ್ಗೆ ಬಂದಿರೋದಕ್ಕೆ ಸ್ವಾಗತ ಸುಸ್ವಾಗತ. ಶುಭ ಮಧ್ಯಾಹ್ನ, ಗುಡ್ ಆಫ್ಟರ್ನೂನ್. ಊಟ ಆಯ್ತಾ ಫ್ರೆಂಡ್ಸ್? ಏನು ಊಟ ಸಂಡೇ ಸ್ಪೆಷಲ್? ಲೈವ್ಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಪ್ಲೀಸ್ ಪ್ಲೀಸ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. Welcome welcome welcome. ನಮಸ್ತೆ. ನಮಸ್ತೆ. 12 ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮೆಸೇಜ್ ಮಾಡಿ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರದು ಊಟ ಆಯ್ತಾ? ವಿಶಾಲ್ ಅವ್ರು ಬಂದಿದ್ದಾರೆ, ಹಲೋ ಅಂತ. ಸದ್ದಾಂ ಹುಸೇನ್ ಅವ್ರು ಬಂದಿದ್ದಾರೆ, ಹಾಯ್ ಅಂತ. ಹಾಯ್ ಸದ್ದಾಂ ಅವರೇ, ಗುಡ್ ಆಫ್ಟರ್ನೂನ್. ಊಟ ಆಯ್ತಾ ನಿಮ್ದು? ಯಾರು ಲೈಕ್ ಕೊಟ್ಟಿರೋದು? Thank you, thank you so much. ಐಡಲ್ಲಿ 3 members, 6 members ಇದ್ದೀರಾ, welcome welcome. ಎಲ್ಲರದು ಊಟ ಆಯ್ತಾ? ಸದ್ದಾಂ ಹುಸೇನ್ ಅವರೇ, ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್? ಬಿರಿಯಾನಿನಾ? ಬಿರಿಯಾನಿ ಊಟನ ಸಂಡೇ? ರಾಜು ದಾವಣಗೆರೆ ಗುಂಡ ಅವ್ರು ಬಂದ್ರು, ಲೈಕ್ ಡನ್ ಅಂತಿದ್ದಾರೆ ಬರ್ತಿದಂಗೆ. Thank you Raju brother, thank you so much. ಊಟ ಆಯ್ತಾ ರಾಜು ಅವರೇ? 4 ಮೆಂಬರ್ಸ್ ಇದ್ದೀರಾ, ನಮಸ್ತೆ ನಮಸ್ತೆ. ಆಯ್ ಸ್ನೇಹಿತರೆ, ಬನ್ನಿ ಬನ್ನಿ, ಒಂದು ಲೈಕ್ ಮಾಡಿ ಆಮೇಲೆ ಮೆಸೇಜ್ ಮಾಡಿ. ಓಕೆ ಅಂತಿದ್ದಾರೆ ನಮ್ಮ ರಾಜು ದಾವಣಗೆರೆ ಅವರು. Thank you Raju ಅವರೇ. 4 ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮೆಸೇಜ್ ಮಾಡಿ. ಮೊದಲು ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಮಾತುಗಳನ್ನು ಆಡುವುದು ಒಳ್ಳೆಯದು. ಓಕೆ ಹಾಲ್ ಅಂತಿದ್ದಾರೆ. Thank you, thank you Raju brother. Prajwal gamer ಅವ್ರು ಬಂದ್ರು, ಹಾಯ್ ಅಂತ. ಹಾಯ್ ಪ್ರಜ್ವಲ್, ನಮಸ್ತೆ, ಗುಡ್ ಆಫ್ಟರ್ನೂನ್.
ರಾಜು ಅವರು, ನಾನು ಇವಾಗ ದಾವಣಗೆರೆ ಟು ಮ್ಯಾಂಗ್ಳೂರ್ ಬೈಕ್ ಸವಾರಿ ಮಾಡುತ್ತಿದ್ದೆ, ಓಕೆ ಅಂತಿದ್ದಾರೆ. ಲಾಗ್ ವಿಡಿಯೋ ಅವರು, ನಿಮ್ಮ ಒಳಗಿನ ಈ ತರ ಎಲ್ಲ ತುಂಬಾ ಜನ ನೋಡಿದ್ದೀನಿ, ನೋ ಪ್ರಾಬ್ಲಮ್. ನಿಮ್ಮನ್ನ ಹೈಡ್ ಮಾಡಿ ಬಿಸಾಕ್ತಿರ್ತೀನಿ. ಅದಕ್ಕೆಲ್ಲ ನೋ ನೋ ನೋ. ಹಂಗಾಗಿ ಅಂತ ಏನ್ ಮಾಡೋಕ್ಕಾಗಲ್ಲ. ಊರು ಅಂದಮೇಲೆ ಹೊಲ್ಗೆರೆನೂ ಇರುತ್ತೆ. ಆ ಹೊಲ್ಗೆರೆಲಿ ಗಲೀಜ್ ತಿನ್ನೋಕೆ ಈ ಪಿಗ್ ಅಂತಾರಲ್ಲ, ಪಿಗ್, ಆ ಪಿಗ್ ಎಲ್ಲ ಬರ್ತಾ ಇರುತ್ತೆ. ಆ ಗಲೀಜ್ ತಿನ್ನೋದಕ್ಕೆ ಬರೋದು ಆ ಪಿಗ್ಗಿನ ಕೆಲ್ಸ. ಅದಕ್ಕೆಲ್ಲ ನೋ ವರಿ, ಒದ್ದು ಓಡಿಸ್ತಾ ಇರ್ಬೇಕಷ್ಟೆ. ಡಿಸೋಜ ಅವರು ಆಂಟಿ ಜಿ ನಮಸ್ತೆ ಅಂತಿದ್ದಾರೆ. ನಮಸ್ತೆ ಅಂಕಲ್ ಜಿ, ನಮಸ್ಕಾರ. ವಿನಯ್ ಅವರು ಹಾಯ್ ಅಂತಿದ್ದಾರೆ. ಹಾಯ್ ಬ್ರದರ್, ನಮಸ್ತೆ, welcome. Screen ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ. ಐಡಲ್ಲಿ 15 ಮೆಂಬರ್ಸ್ ಇದ್ದೀರಾ, ನಮಸ್ತೆ. Welcome welcome. 15 members ಇದ್ದೀರಾ, ಪ್ಲೀಸ್ ಎಲ್ಲರೂ ಒಂದೊಂದು ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಅಶೋಕ್ ಅಟ್ಟಿಗಿರಿ ಅವರು ಬಂದ್ರು ಹಾಯ್ ಅಂತ. ಹಾಯ್ ಅಶೋಕ್ ಅವರೇ, ನಮಸ್ತೆ. ಕಾಯ್ತಿರೋದು. ಗುಡ್ ಆಫ್ಟರ್ನೂನ್, ಶುಭ ಮಧ್ಯಾಹ್ನ. ಎಲ್ಲದೂ ಊಟ ಆಯ್ತಾ? ರಾಜು ಅವ್ರು ಹೇಳ್ತಿದ್ದಾರೆ, ಸಪೋರ್ಟ್ ಮಾಡೋದೇಕೆ ಆಗೋದಿಲ್ಲ ಅಂದ್ರೆ ಸುಮ್ಮನೆ ಹೋಗಿ, ಸುಮ್ಮನೆ ಬ್ಯಾಡ್ ಕಾಮೆಂಟ್ಸ್ ಎಲ್ಲ ಹಾಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ಅವ್ರು ಬ್ಯಾಡ್ ಕಾಮೆಂಟ್ಸ್ ಹಾಕಕ್ ಬಂದ್ರೆ ಏನ್ ಮಾಡ್ತೀವಿ ಗೊತ್ತಾ ರಾಜು ಬ್ರದರ್? ಟೈಮ್ ಔಟ್ ಮಾಡ್ತೀವಿ. ಅವ್ರು ಮೆಸೇಜ್ ಮಾಡೋದಕ್ಕೆ ಚಾನ್ಸೇ ಇಲ್ಲ ಅಲ್ವಾ? ಈ ಬಳಿಗೆ ಯಾಕಪ್ಪ ಏನೇನೋ ಬ್ಯಾಡ್ ಕಾಮೆಂಟ್ ಹಾಕೊಂಡ್ ಬರ್ಬೇಕು. ಓಕೆ ಬಾಯ್ ಅಂತಿದ್ದೀರಾ. Thank you, thank you Raju brother, thank you so much.
ಓಕೆ, ಯಾರಿದ್ದೀರಾ ಐಡಲ್ಲಿ? ನಮಸ್ತೆ, ಎಲ್ರದು ಊಟ ಆಯ್ತಾ? ಓಕೆ, 3 ಮೆಂಬರ್ಸ್ ಇದ್ದೀರಾ ಐಡಲ್ಲಿ. ನಮಸ್ತೆ, welcome to my live. ಭರವಸೆಗಳು ಬೇಕು. 4 ಮೆಂಬರ್ಸ್ ಇದ್ದೀರಾ. Welcome welcome friends, ನಮಸ್ತೆ.
ನಿನ್ನ ಹೊರಗೆ ಮತ್ತು.
Welcome, welcome. ಶುಭ ಮಧ್ಯಾಹ್ನ, good afternoon, welcome to my live. Cycle ಸವಾರಿ ಸಿಸ್ಟರ್ ಬಂದಿದ್ದಾರೆ. ಫೋರ್ತ್ ಲೈಕ್ ಡನ್ ಅಂತಿದ್ದಾರೆ. Thank you sister. ಅಕ್ಕ ಊಟ ಅಂತಿದ್ದಾರೆ, ಏನ್ ಸ್ಪೆಷಲ್ ಅಂತಿದ್ದಾರೆ. ಊಟ ಮಾಡಬೇಕು ಸಿಸ್ಟರ್, ನಿಮ್ದಾಯ್ತಾ? ನಮಸ್ತೆ, thank you, thank you cycle sister, Sindhu sister ನಮಸ್ತೆ. ಲೈವ್ಗೆ ಬನ್ನಿ. ಆಫ್ಟರ್ನೂನ್ 3ಗೆ ಅಂತಿದ್ದಾರೆ. ಓಕೆ ಓಕೆ, 3 ಓ ಕ್ಲಾಕಿಗಿದೆಯಾ ಈಗ? Okay sister.
ಓಕೆ, 3 ಮೆಂಬರ್ಸ್ ಇದ್ದೀರಾ, welcome friends.
So collections wise ಅಂತೂ ತುಂಬಾ ಚೆನ್ನಾಗಿದೆ.
ಓಕೆ, ಯಾರಿದ್ದೀರಾ ಐಡಲ್ಲಿ? ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ.